ಏನು ಜನಗಳಪ್ಪ, ತಮಗೆ ವ್ಯೂಸ್ ಬರಲಿ ಲೈಕ್ಸ್ ಬರಲಿ ಅಂತ ಎಂತೆಂಥ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ ಪಾಪದ ಜನರನ್ನು ನಂಬಿಸ್ತಾ ಇದ್ದಾರೆ. ಆದರೆ ಜನ ಕೂಡ ಇಲ್ಲಿ ಅರ್ಥ ಮಾಡ್ಕೋಬೇಕು, ಎಲ್ಲಿ ತನಕ ನಾವು ಮೋಸ ಹೋಗ್ತೀವೋ ಅಲ್ಲಿ ತನಕ ನಮಗೆ ಒಬ್ಬರಲ್ಲ ಒಬ್ಬರು ಮೋಸ ಮಾಡ್ತಾನೇ ಇರ್ತಾರೆ. annabhagya ಯೋಜನೆ ಐದು ಕೆ ಜಿ ಅಕ್ಕಿ ಬದಲಿಗೆ indirakit ಅಂತ ಆಹಾರ ಸಾಮಗ್ರಿಯನ್ನು ಕೊಡುತ್ತಂತೆ ಸರ್ಕಾರ ಅಂತ ವಾರದ ಹಿಂದೆ ವಿಡಿಯೋ ಮಾಡಿದ್ನಲ್ಲ, ಈ ಸುಳ್ಳು ಸುದ್ದಿ ಕೂಡ ಅದಕ್ಕೆ ಸಂಬಂಧಪಟ್ಟಿದ್ದೆ. ಅದರ ಬಗ್ಗೆ ಮಾತಾಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕೊಟ್ಟಂಥ ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮೊದಲು annabhagya ಯೋಜನೆ ಅಕ್ಕಿ ಮುಂದಿನ ತಿಂಗಳಿಂದ ಸಿಗೋದಿಲ್ಲ, ನಾವು ನಮ್ಮ ಲಾರಿಗಳಲ್ಲಿ ಅಕ್ಕಿ ಸಾಗಾಣಿಕೆ ಮಾಡೋದಿಲ್ಲ ಅಂತ ಲಾರಿ ಚಾಲಕರು, ಮಾಲಕರು ಮತ್ತು ಅದರ ಸಂಘದ ಅಧ್ಯಕ್ಷರು ಹೇಳಿದರು. ಕಾರಣ, ಕಳೆದ ನಾಲ್ಕೈದು ತಿಂಗಳಿಂದ ಸರ್ಕಾರ ಬಾಕಿ ಹಣವನ್ನು ಉಳಿಸಿಕೊಂಡಿದೆಯಂತೆ, ಅದು ಕೂಡ ಇನ್ನೂರ ಅರವತ್ತು ಕೋಟಿ. ಅಲ್ಲ, ಸರ್ಕಾರ ಯಾಕೆ ಹೀಗೆ ಮಾಡುತ್ತೋ ಗೊತ್ತಾಗಲ್ಲ. ಒಂದು ಕಡೆ ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಬಡವರಿಗೆ ಒಳ್ಳೇದು ಮಾಡ್ತಾಯಿದ್ರೆ, ಮತ್ತೊಂದು ಕಡೆ ಈ ರೀತಿ ಕೆಟ್ಟದನ್ನು ಸಹ ಮಾಡ್ತಾಯಿದೆ. ಸರ್ಕಾರ ಅದರ ಗೋದಾಮಿನಲ್ಲಿರುವ ಅಕ್ಕಿಯನ್ನು ಸರಿಯಾದ ಸಮಯಕ್ಕೆ ಆಯಾ ಜಿಲ್ಲೆಯ, ಆಯಾ ತಾಲೂಕಿನ ಆಯಾ ಪಡಿತರ ಅಂಗಡಿಗಳಿಗೆ ಇದೇ ಲಾರಿಗಳಿಂದ ಸರಬರಾಜನ್ನು ಮಾಡಬೇಕು. ಜನರಿಗೆ ಸರಿಯಾದ ಸಮಯಕ್ಕೆ ಅಕ್ಕಿ ಸಿಗಬೇಕು ಅಂತ ಯೋಚನೆ ಮಾಡೋ ಸರ್ಕಾರಕ್ಕೆ ಚಾಲಕ ಮಾಲೀಕರಿಗೂ ಜೀವನ ಇದೆ, ಹೆಂಡತಿ ಮಕ್ಕಳಿದ್ದಾರೆ, ಅವರಿಗೂ ದಿನನಿತ್ಯದ ಖರ್ಚುಗಳಿದೆ, ಲಾರಿಗಳಿಗೆ ಡೀಸೆಲ್ ಬೇಕು, ಅವುಗಳ ಸರ್ವಿಸ್ ಮಾಡಿಸ್ಬೇಕು, ಇದನ್ನೆಲ್ಲ ಯೋಚನೆ ಮಾಡೋಕ್ಕಾಗಲ್ವಾ? ಈಗ ಸರಿಯಾಗಿ ಬಿಸಿ ಮುಟ್ಟಿದೆ. ಲಾರಿಗಳ ಚಾಲಕ ಮಾಲಕರು ಸ್ಟ್ರೈಕ್ ಮಾಡಿದರು. ಒಂದು ವೇಳೆ ಇದು ಮುಂದುವರೆದರೆ ಬಡ ಜನಗಳಿಗೆ ಅಕ್ಕಿ ಸಿಗೋದಿಲ್ಲ. ಎಷ್ಟೋ ಕುಟುಂಬಗಳು ಈ ಅಕ್ಕಿಯನ್ನೇ ನಂಬಿಕೊಂಡು ಬದುಕ್ತಾ ಇದ್ದಾರೆ. ಅದನ್ನು ಸರ್ಕಾರ ಬೇಗನೆ ಅರ್ಥ ಮಾಡ್ಕೊಳ್ತಾ ಅನಿಸುತ್ತೆ. ಆರ್ಥಿಕ ಇಲಾಖೆಯ ಜೊತೆ ಮಾತಾಡಿದೆ. ಆರ್ಥಿಕ ಇಲಾಖೆ ಕೂಡ ಇನ್ನೂರ ನಲವತ್ತೈದು ಕೋಟಿ ರೂಪಾಯಿ ಬಿಡುಗಡೆ ಮಾಡಲು ಒಪ್ಪಿಕೊಂಡಿದೆ. ಹಾಗಾಗಿನೇ ಲಾರಿಗಳ ಚಾಲಕ ಮಾಲಕರ ಸಂಘ ಕೂಡ ಸ್ಟ್ರೈಕನ್ನು ವಾಪಸ್ ತಗೊಂಡಿದೆ. ಅನ್ನಭಾಗ್ಯದ ಅಕ್ಕಿ ಸರಬರಾಜಿಗೆ ಇನ್ನು ಮುಂದೆ ಯಾವುದೇ ಸಮಸ್ಯೆ ಇಲ್ಲ. ಇನ್ನು ಸರ್ಕಾರ ವಾರದ ಹಿಂದೆ ಜನ ಹೆಚ್ಚುವರಿ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ, ಅವರಿಗೆ ನಾವು ಕೊಡ್ತಾ ಇರುವಂಥ ಅಕ್ಕಿ ಜಾಸ್ತಿ ಆಗ್ತಿದೆ, ಹಾಗಾಗಿ ಐದು ಕೆ ಜಿ ಅಕ್ಕಿ ಬದಲಿಗೆ indirakit ಎಂಬ ಹೆಸರಿನ ಏಳು ಬಗೆಯ ಆಹಾರ ಸಾಮಗ್ರಿಗಳನ್ನು ಕೊಡೋಣ ಅಂತ ಚರ್ಚೆಗಳು ನಡೆದಿತ್ತು. ಅದೇ ವಿಷಯವಾಗಿ ಒಂದಷ್ಟು ಇನ್ಸ್ಟಾಗ್ರಾಮ್ ಪಂಡಿತರು indirakit ಬೇಕು ಅಂದರೆ ಮುನ್ನೂರಿಂದ ನಾನ್ನೂರು ರೂಪಾಯಿ ಕೊಡಬೇಕು, ಅದಕ್ಕೊಂದು ಅಪ್ಲಿಕೇಶನ್ ಇದೆ, ಅದನ್ನು ಭರ್ತಿ ಮಾಡಿ ಸಬ್ಮಿಟ್ ಮಾಡಿದ ಮೇಲೆ indirakit ಸಿಗೋದು ಅಂತ ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಈಗ ಯೋಚನೆ ಮಾಡಿ, ಸರ್ಕಾರ ಐದು ಕೆ ಜಿ ಅಕ್ಕಿ ಬದಲಿಗೆ ಮೊದಲು ಹಣ ಕೊಡ್ತಾ ಇತ್ತು, ಈಗೀಗ ಎರಡು ತಿಂಗಳಿಂದ ಅಕ್ಕಿ ಕೊಡೋಕ್ಕೆ ಶುರು ಮಾಡಿದೆ. ಈಗ ಐದು ಕೆ ಜಿ ಅಕ್ಕಿ ಬದಲಿಗೆ indirakit ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಹಣ ಯಾಕೆ ಕೊಡಬೇಕು? ಆ ರೀತಿ ಏನಾದರೂ ಇದ್ದಿದ್ದರೆ ಸರ್ಕಾರನೇ ಹೇಳ್ತಾ ಇತ್ತು, ಟಿ ವಿ ಮಾಧ್ಯಮದಲ್ಲಿ ಬರ್ತಾ ಇತ್ತು ಅಲ್ವಾ? ಸರ್ಕಾರ ನುಡಿದಂತೆ ಹತ್ತು ಕೆ ಜಿ ಅಕ್ಕಿ ಕೊಡುತ್ತೋ ಅಥವಾ ಐದು ಕೆ ಜಿ ಅಕ್ಕಿ ಬದಲಿಗೆ indirakit ಕೊಡುತ್ತೋ ಅದು ಸರ್ಕಾರದ ಜವಾಬ್ದಾರಿ, ಜನರ ಹಕ್ಕು. ಅದಕ್ಕೆ ಯಾಕೆ ಹಣ ಕೊಡಬೇಕು? ಸುಮ್ಮನೆ ಇದನ್ನೆಲ್ಲ ನಂಬೋಕೆ ಹೋಗಬೇಡಿ. ದಯವಿಟ್ಟು ಸೈಬರ್ ಸೆಂಟರ್ನವರಿಗೂ ಒಂದು ರಿಕ್ವೆಸ್ಟ್, ಈ ರೀತಿ ಯಾರಾದರೂ ಇಂದಿರಾ ಕಿಟ್ಗೆ ಅಪ್ಲಿಕೇಶನ್ ಹಾಕಬೇಕಂತ ಅಂತ ಕೇಳ್ಕೊಂಡು ಬಂದರೆ ನಿಜವಾದ ವಿಷಯ ಹೇಳಿ ವಾಪಸ್ ಕಳಿಸಿ, ಹಣ ಸಿಗುತ್ತೆ ಅಂತ ಮೋಸ ಮಾಡಬೇಡಿ. ಇದಾಗಿತ್ತು ಇವತ್ತಿನ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.